ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ರಸ್ತು ಶುಭ ಮಸ್ತು ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಮಾಧವ್ ಅವಿ ಹತ್ರ ಕೇಳ್ತಾನೆ, ಏನಾದರೂ ಅಪ್ಡೇಟ್ ಸಿಕ್ಕಿದೆಯಾ ಅವಿ ಅಂತ ಕೇಳ್ತಾರೆ. ಅದಕ್ಕೆ ಅವಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಂತ ಹೇಳಿದ ಅಪ್ಪ ಅಂತ ಹೇಳ್ತಾನೆ. ಅಭಿ ಹೇಳ್ತಾನೆ, ಅವರು ಅವರ ಇನ್ವೆಸ್ಟಿಗೇಷನನ್ನು ಮಾಡಲಿ, ಆದರೆ ನಾವು ಸಹ ನಮ್ಮ ಕಡೆಯಿಂದ ತಿಳಿದುಕೊಳ್ಳಬೇಕು ಆ ಟೈರ್ ಮಾರ್ಕ್ ಯಾರದ್ದು ಮತ್ತು CCTV ಫುಟೇಜಲ್ಲಿ ಚೇಂಜಸ್ ಏನಾದರೂ ಮಾಡಬೇಕು, ಇದೇ ಏನು ಸಿಗುತ್ತೆ ಸಾಕ್ಷಿ ಅಂತ ನೋಡಬೇಕು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ತುಳಸಿ ಮೇಲೆಯಿಂದ ಕೆಳಗೆ ನಿಧಾನವಾಗಿ ಬರುವುದನ್ನು ನೋಡಿ ಅಭಿ ಅವಳ ಪಕ್ಕ ಹೋಗಿ ಅವಳನ್ನು ಕರ್ಕೊಂಡು ಬಂದು ಪ್ರೀತಿಯಿಂದ ಕೇಳ್ತಾನೆ, ಅಮ್ಮ ಏನಾಯಿತು, ಹುಷಾರಿಲ್ವಂತೆ, ಅಪ್ಪ ಹೇಳ್ತಿದ್ರು ಸುಸ್ತಾಗಿದೆಯಂತೆ. ಅದಕ್ಕೆ ಅವಳು ಹೇಳ್ತಾನೆ, ಹಾಗೇನಿಲ್ಲ, ನೀವೆಲ್ಲ ತುಂಬ ಕಾಳಜಿ ತೋರಿಸ್ತಿದ್ದೀರಲ್ಲ ಹಾಗೆ ಅನಿಸ್ತಿದೆ ಅಷ್ಟೇ ಅಂತ ಹೇಳ್ತಾಳೆ. ದೀಪಿಕಾ ಬಂದು ಅಭಿಯನ್ನು ಕರೀತಾಳೆ, ಬಾ ತಿಂಡಿ ಮಾಡು ಅಂತ ಹೇಳಬೇಕಾದ್ರೆ, ಇಲ್ಲ ನಾನು ಸಮರ್ಥ್ ಜೈಲಿನಿಂದ ಬರುವವರೆಗೂ ನನಗೆ ತಿಂಡಿ ಬೇಡ ಅಂತ ಹಠ ಮಾಡ್ತಾನೆ. ನೀನು ಊಟ ತಿಂಡಿ ಬೇಡ ಅಂದರೆ ಹೇಗೆ ಅಭಿ ಅಂತ ಹೇಳ್ತಿರ್ಬೇಕಾದ್ರೆ ಪೂರ್ಣಿ ಬಂದು, ನೀವೇ ಚಿಕ್ಕ ಮಕ್ಕಳ ಥರ ಹಠ ಮಾಡಬೇಡಿ ಅಂತ ಹೇಳಬೇಕಾದ್ರೆ ಅಭಿ ಹೇಳ್ತಾನೆ, ಹೌದು ಸಮರ್ಥ್ ಇಲ್ಲದೆ ಊಟ ಸೇರಲ್ಲ, ಅವನು ಜೈಲಿನಿಂದ ಬಿಡುಗಡೆ ಬರುವವರೆಗೆ ಹೇಗೆ ಊಟ ಮಾಡುವುದು, ಹೇಗೆ ತಿಂಡಿ ತಿನ್ನುವುದು ಅಂತ ಹೇಳ್ತಾನೆ. ಅವರ ಮಾತುಗಳನ್ನೆಲ್ಲ ಶಾರ್ವರಿ ಕಿವಿಗೊಡ್ತಾ ಇರ್ತಾಳೆ. ದೀಪಿಕಾ ಹೇಳ್ತಾಳೆ, ಸಮರ್ಥ್ ಜೈಲಲ್ಲಿರ್ತಾನೆ, ನೀವು ಊಟ ತಿಂಡಿ ಮಾಡದೆ ಹಾಸ್ಪಿಟಲಲ್ಲಿ ಇರ್ತೀರಾ ಅಂತ ಹೇಳಬೇಕಾದ್ರೆ ತುಳಸಿ ಹೇಳ್ತಾಳೆ, ಬಿಡ್ತಮ್ಮ ಆ ಥರ ಏನು ಹೇಳ್ಬೇಡ. ಮತ್ತು ಅವಿ ಹತ್ರ ತುಳಸಿ ಹೇಳ್ತಾಳೆ, ಏನೇ ಹೋರಾಟ ಇದ್ದರೂ ಅದು ಮನಸ್ಸಲ್ಲಿರಬೇಕು, ದೇಹಕ್ಕೆ ಶಿಕ್ಷೆ ಕೊಡಬಾರ್ದು, ನೀವು ಊಟ ಮಾಡಿ, ದೇವರಿದ್ದಾನೆ ಎಲ್ಲ ದೇವರೇ ನೋಡ್ಕೊಳ್ತಾನೆ ಅಂತ ಹೇಳಬೇಕಾದ್ರೆ ಅಭಿ ಹೇಳ್ತಾನೆ, ಹಾಗಾದರೆ ದೇವರು ನೋಡ್ಕೊಳ್ತಾನಲ್ಲ, ದೇವರ ಮೇಲೆ ಪ್ರಮಾಣ ಮಾಡ್ತೇವೆ, ಸಮರ್ಥ್ ಬಿಡುಗಡೆ ಆಗುವವರೆಗೂ ನಾವು ಊಟ ತಿಂಡಿ ಏನೂ ಮಾಡಲ್ಲ ಅಂತ ಹೇಳ್ತಾನೆ. ಶಾರ್ವರಿ ಕೋಪದಿಂದ ಯೋಚನೆ ಮಾಡ್ತಾಳೆ, ಇವರಿಗೆ ಆ ಸಮರ್ಥನ್ನು ಬಿಡಿಸುವ ಯೋಚನೆಯಲ್ಲಿದ್ದರೆ ನಿಧಿಯ ಬಗ್ಗೆ ಚಿಂತೆ ಇಲ್ಲ, ಯಾಕೆ ಇವರು ಈ ಥರ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಮಾಧವ ಹೇಳ್ತಾನೆ ಅಭಿಗೆ ಹೀಗೆ ಹೇಳ್ತಾರೆ, ನೀವು ಹಠ ಮಾಡಬೇಡಿ, ಊಟ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಅಭಿ ಹೇಳ್ತಾನೆ, ಅಭಿ ಹೇಳುವುದು ಸರಿಯಾಗಿದೆ, ನಾವು ದೇವರಿಗೆ ಹರಕೆ ಕಟ್ಟಿದ್ದೇವೆ ಅಂತ ಸಹ ಅಂದ್ಕೊಳ್ಬೋದು, ಆ ದೇವರಿಗೆ ಸವಾಲು, ಸಮರ್ಥ್ ಬರುವವರೆಗೂ ನಾವು ಊಟ ತಿಂಡಿ ಏನೂ ಮಾಡಲ್ಲ, ಅಷ್ಟು ಮಾತ್ರವಲ್ಲದೆ ನಮಗೆ ಏನಾದರೂ ಒಂದು ಕ್ಲೂ ಸಿಕ್ಕಿದರೆ ಸಾಕು, ಸಮರ್ಥ್ ಬರುವ ಸೂಚನೆ ಸಿಕ್ಕಿದರೆ ಸಾಕು, ನಾವು ಊಟ ಮಾಡ್ತೇವೆ ಅಂತ ಹೇಳಬೇಕಷ್ಟರಲ್ಲೇ ಅವಿಗೊಂದು ಕಾಲ್ ಬರುತ್ತೆ. ಕಾಲ್ ಮಾಡಿದ ವ್ಯಕ್ತಿ ಬೇರೆ ಯಾರಲ್ಲ, ಇನ್ಸ್ಪೆಕ್ಟರ್ ಆಗಿರುತ್ತಾರೆ. ಕಾಲ್ ಮಾಡಿದ ನಂತರ ಅಭಿ ಕೇಳ್ತಾನೆ, ಯಾರದು ಕಾಲ್ ಅಂತ ಹೇಳಬೇಕಾದ್ರೆ ಅದು ಇನ್ಸ್ಪೆಕ್ಟರಿದ್ದು ಕಾಲು, ನಿಮಗೊಂದೆಲ್ಲ ಗುಡ್ ನ್ಯೂಸ್ ಇದೆ ಅಂತ ಹೇಳಿದಾಗ ಎಲ್ಲರಿಗೂ ಖುಷಿಯಾಗುತ್ತೆ. ಯಾವುದು ಆ ವಿಷಯ ಅಂತ ಮನೆಯವರು ಕೇಳ್ತಾರೆ. ಅವಿ ಹೇಳ್ತಾನೆ, ಆಕ್ಸಿಡೆಂಟ್ ಆದ ದಿವಸ ಇನ್ನೊಂದು ಕಾರ್ ಸಹ ಇತ್ತಲ್ಲ, ಅದರ CCTV footage ಸಿಕ್ಕಿದೆ ಅಂತ ಹೇಳಬೇಕಾದರೆ ಶಾರ್ವರಿಗೆ ತುಂಬ ಭಯವಾಗುತ್ತೆ. ಇತ್ತ ಪೂರ್ಣಿ ಮತ್ತು ಅಭಿಗೆ ತುಂಬ ಖುಷಿಯಾಗತೊಡಗುತ್ತೆ. ಅವಿ ಹತ್ರ ಹೇಳ್ತಾರೆ, ನೀನು ಮೊದಲು ಸ್ಟೇಷನ್ಗೆ ಹೋಗಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡು, ಅಭಿ ನೀನು ಹೋಗಿ ಲಾಯರ್ ಹತ್ರ ಡಿಸ್ಕಸ್ ಮಾಡು ಅಂತ ಇಬ್ಬರನ್ನು ಸಹ ಕಳಿಸ್ತಾರೆ. ಹೇಳ್ತಾಳೆ, ಈಗಲಾದರೂ ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗಿ ಅಂತ ಹೇಳಬೇಕಾದ್ರೆ ಅಭಿ ಹೇಳ್ತಾನೆ, ಇಲ್ಲಮ್ಮ ನಾವು ಈಗ ತಡ ಮಾಡಿದರೆ ತುಂಬ ಕಷ್ಟ ಆಗುತ್ತೆ, ಹೋಗಿ ಬಂದ ನಂತರ ತಿಂತೇವೆ ಅಂತ ಇಬ್ಬರು ಓಡಾಡ್ತಾರೆ. ದೀಪಿಕಾ ಕೋಪದಿಂದ ಇವತ್ತು ನಾನು ಉಪವಾಸ ಇದ್ದು ಸಾಯ್ಬೇಕಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಒಂದು ಕಾರ್ ಇತ್ತಲ್ಲ, ಆ ಕಾರೇ ಆಕ್ಸಿಡೆಂಟ್ ಮಾಡಿದರೆ ನಿಧಿಗೆ ಶಿಕ್ಷೆ ಆಗಲ್ಲ, ಸಮರ್ಥ ನಿರಪರಾಧಿ ಅಂತ ಹೇಳಿ ಹೊರಗಡೆ ಬರ್ತಾನೆ. ಯಾರು ಆಕ್ಸಿಡೆಂಟ್ ಮಾಡಿದಾರ ಅವರಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗುತ್ತೆ ಅಂತ ತುಳಸಿ ಹತ್ರ ಮಾಧವ್ ಹೇಳ್ತಾನೆ. ಶಾರ್ವರಿ ತುಂಬ ಟೆನ್ಷನ್ನಿಂದ ಆಚೆ ಈಚೆ ಓಡಾಡ್ಕೊಂಡಿರ್ತಾಳೆ. ಈ ಆಕ್ಸಿಡೆಂಟ್ ಮಾಡಿದ್ದು ನಾನೇ ಎಂದು ಪ್ರೂವ್ ಆಗೋಗುತ್ತಾ, ಏನು ಕತೆ ಅಂತ ಟೆನ್ಷನಲ್ಲಿರ್ತಾಳೆ. ಇತ್ತ ಕಡೆ ತುಳಸಿ ಮತ್ತು ದತ್ತ ನನ್ನ ನಿಜ ಬಣ್ಣವನ್ನು ನಿರೂಪಿಸಲು ಹೊರಟಿದ್ದಾರೆ. ನಾನು ಏನು ಮಾಡುವುದು, ಇಲ್ಲ ಆ ಥರ ಏನಾಗಬಾರ್ದು, ನಾನು ಈ ಮನೆಯವರನ್ನು ನಾಶ ಮಾಡಲಿಕ್ಕೆ ಅಂತ ಬಂದವಳು ನಾನು ಸೋಲ್ಬಾರ್ದು, ಇದಕ್ಕೆ ಏನಾದರೂ ಮಾಡಬೇಕು ಅಂತ ಅನ್ಕೊಳ್ತಿರ್ಬೇಕಾದ್ರೆ ತುಳಸಿ ಅವಳ ಪಕ್ಕದಲ್ಲಿ ಬಂದು ನಿಂತಿರ್ತಾಳೆ. ಶಾರ್ವರಿ ತುಳಸಿ ಹತ್ರ ಹೇಳ್ತಾಳೆ, ನೀನೇನು ಬೆನ್ನಿಗೆ ಬಿದ್ದ ಬೇತಾಳನಾಗೆ ನನ್ನ ಹಿಂದೆ ಸುತ್ತುತ್ತಾನೆ ಇರ್ತೀಯ ಅಂತ ಹೇಳ್ಬೇಕಾದ್ರೆ ತುಳಸಿ, ಹೌದು ನಾನು ನೀನು ಬೇತಾಳನೇ ಅನ್ಕೋ, ನನಗೆ ನಿನ್ನ ಕಥೆನೇ ಹೇಳ್ಬೇಕು, ಕತೆ ಶುರು ಮಾಡಿದವಳು ನೀನೇ, ಆದರೆ ಆ ಕಥೆಯನ್ನು ಅಂತ್ಯ ಮಾಡುವವಳು ನಾನೇ ಅಂತ ತುಳಸಿ ಹೇಳಿದಾಗ ಶಾರ್ವರಿ ಆಶ್ಚರ್ಯದಿಂದ ಅವಳನ್ನೇ ನೋಡ್ತಾಳೆ. ತುಳಸಿ ಶಾರ್ವರಿಗೆ ಕೇಳ್ತಾಳೆ, ನೀನೇನು ಬಾಲ ಸುಟ್ಟಿರುವ ಬೆಕ್ಕಿನಾಗಿದ್ದೀಯ ಅಂತ ಹೇಳ್ಬೇಕಾದ್ರೆ ಶಾರ್ವರಿ ಹೇಳ್ತಾಳೆ, ನನಗೇನು ಭಯ ಅಂತ ಅಂಥದ್ದು ಏನಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಆಕ್ಸಿಡೆಂಟ್ ಆದ ಜಾಗದಲ್ಲಿ ಕಾರು ಓಡಾಡಿದೆ ಅಂತ ಅವಿ ಹೇಳಿದಾಗ ನಿನ್ನ ಮುಖದಲ್ಲಿ ಭಯ ಕಾಡ್ತಿದೆ ಅಂತ ತುಳಸಿ ಹೇಳ್ತಾಳೆ. ನನಗೇನು ಭಯ ಇಲ್ಲ, ನನಗೆ ನನ್ನ ಮಗಳ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಆಗ ತುಳಸಿ ಹೇಳ್ತಾಳೆ, ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುತ್ತೆ, ಅಲ್ಲಿವರೆಗೆ ನಾವು ಬಿಡುವುದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರ್ವರಿ ಯೋಚನೆ ಮಾಡ್ತಾ ಇರ್ತಾಳೆ. ನನಗೇನು ಸಮಾಧಾನ ಮಾಡ್ತಿದ್ದಳು ಅಥವಾ ಎಚ್ಚರಿಕೆ ಕೊಡ್ತಿದ್ದಳು ಅಂತ ಗೊತ್ತಾಗ್ತಿಲ್ಲ, ನನಗೇನು ಬೇಕಾಗಿಲ್ಲ, ಆಯ್ತು ಆಯ್ತಾ ಅಂತ ಹೇಳ್ತಾಳೆ. ಸಮಾಧಾನ ಹೇಳಿದರೂ ತುಂಬ ಟೆನ್ಷನಲ್ಲಿ ಇರುವಾಗೆ ಕಾಣ್ತಿದೆ ಅಂತ ತುಳಸಿ ಹೇಳ್ಬೇಕಾದ್ರೆ ನೀನು ನನಗೇನು ಹೇಳಕ್ಕೆ ಬರಬೇಡ ಅಂತ ಕೋಪದಿಂದ ಅಲ್ಲಿಂದ ಶಾರ್ವರಿ ಹೋಗ್ತಾಳೆ. ಮಹೇಶ ಮಾಧವನಿಗೆ ಹೇಳ್ತಾನೆ, ಅಣ್ಣ ನೀವು ಕೆಫೆ ಬಗ್ಗೆ ಆಫೀಸ್ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೊಳ್ಬೇಡಿ, ನಾನು ನೋಡ್ತೇನೆ ಅಂತ ಸಮಾಧಾನ ಮಾಡ್ತಾನೆ. ಮಾಧವ ಮಹೇಶ್ನ ಹತ್ರ ಕೇಳ್ತಾನೆ, ನಿನಗೆ ನನ್ನ ಮೇಲೆ ಬೇಜಾರಿಲ್ವಾ ಅಂತ ಹೇಳಬೇಕಾದ್ರೆ ಮಹೇಶ, ಬೇಜಾರು ಮಾಡುವಂಥ ವಿಷಯ ನಿನ್ನಲ್ಲಿ ಏನಿದೆ, ನೀನು ಅಂಥದ್ದು ಏನು ಮಾಡಿದ್ಯಾ ಅಂತ ಮಾಧವನ ಹತ್ರ ಕೇಳ್ತಾನೆ. ಒಂದು ಮಾತು ಕೇಳದೆ ನಿಧಿನ ಪೊಲೀಸರಿಗೆ ಸರೆಂಡರ್ ಮಾಡಲಿಕ್ಕೆ ಅಂತ ಹೊರಟಿದ್ದೆ, ಅದರಿಂದ ನಿನಗೇನಾದರೂ ಬೇಜಾರಾಯ್ತಾ ಅಂತ ಕೇಳ್ತಾನೆ. ಅದಕ್ಕೆ ಮಹೇಶ, ಅಣ್ಣ ಏನಂತ ನನಗೆ ಗೊತ್ತು, ನೀನು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ನ್ಯಾಯ ನೀತಿ ಅಂತ ಇದ್ದೇ ಇರುತ್ತೆ. ನನ್ನ ಮಗಳು ಹೌದು, ಆದರೆ ನೀನು ನಿಧಿನ ಮಗಳಿಗಿಂತ ಹೆಚ್ಚಾಗಿ ಸಾಕಿದ್ದೀಯಾ, ಅವಳ ಜವಾಬ್ದಾರಿಯನ್ನೆಲ್ಲ ನೀನೇ ನೋಡಿದ್ದೀಯಾ. ಅವಳನ್ನು ಪೊಲೀಸ್ ಸ್ಟೇಷನ್ಗೆ ಕೈ ಹಿಡ್ಕೊಂಡು ನಡಿಬೇಕಾದ್ರೆ ಆ ತಳಮಳ ನಿನಗೆ ಗೊತ್ತಣ್ಣ ಅಂತ ಮಹೇಶ ಹೇಳ್ತಾನೆ. ನ್ಯಾಯ ಗೆಲ್ಲಬೇಕಂತ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದಂತ ಈ ಥರ ಮಾಡಿದ್ಯಾ, ನಿನ್ನ ಅದರ ಬಗ್ಗೆ ನನಗೇನು ನಿನ್ನಲ್ಲಿ ಬೇಸರ ಇಲ್ಲ ಅಂತ ಹೇಳ್ತಾನೆ. ನಿಧಿ ಮಾಡಿದ ತಪ್ಪಿಗೆ ಸಮರ್ಥ ಶಿಕ್ಷೆ ಅನುಭವಿಸುವುದು ಯಾವ ನ್ಯಾಯ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಸಿರಿ ಬಂದಿರ್ತಾಳೆ. ಇವರ ಮಾತುಗಳನ್ನು ಕೇಳಿ ಶಾಕ್ ಆಗಿ ನಿಂತ್ಕೊಳ್ತಾಳೆ. ಇದನ್ನು ನೋಡಿದ ಮಹೇಶ್ ಮತ್ತು ಮಾಧವರಿಗೆ ಸಹ ಶಾಕ್ ಆಗುತ್ತೆ. ಸಿರಿ ಮಹೇಶ್ ಬಳಿ ಬಂದು ನೀವೇನು ಹೇಳಿದ್ರಂತ ಹೇಳಬೇಕಾದ್ರೆ, ಹೌದು ಆಕ್ಸಿಡೆಂಟ್ ಮಾಡಿದ್ದು ನಿಧಿ, ನಮಗೂ ಸಹ ಗೊತ್ತಿರಲಿಲ್ಲ ಅಂತ ಹೇಳ್ತಾನೆ. ಶಾರ್ವರಿ ಇತ್ತ ಹೊರಗಡೆ ಕಾರಿನಲ್ಲಿ ಬಂದು ಇಳಿತಾರೆ. ನಂತರ ಆಲೋಚನೆ ಮಾಡ್ತಾ ಇರ್ತಾಳೆ ಅವಿ ಹೇಳಿದ ಮಾತುಗಳನ್ನು. ನಾನು CCTV footage ಸಿಗಬಾರ್ದಂತ ಮನೆಯಲ್ಲಿ ರೆಡಿ ಮಾಡಿದ್ದೆ, ಆದರೆ ಈಗ ಬೇರೆ ಕಡೆಯಿಂದ CCTV footage ಸಿಕ್ಕಿದೆ ಅಂತ ತುಂಬ ಟೆನ್ಷನಲ್ಲಿ ಇರ್ತಾಳೆ. ಏನು ಮಾಡೋದು, ಇದರಿಂದ ಹೇಗೆ ಪಾರಾಗೋದು ಅಂತ ಹೇಳಿ ಲಾಯರಿಗೆ ಕಾಲ್ ಮಾಡಿ ವಿಚಾರಿಸಲು ಮುಂದಾಗ್ತಾಳೆ. ಹೇಳಿದ ವಿಚಾರ ಏನಾಯಿತು ಅಂತ ಕೇಳಿದಾಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನು ಪ್ರಶ್ನೆ ಮಾಡಲ್ವಂತೆ, ನಾನು ಹೇಳಿದ್ದಕ್ಕೆ ಆಯ್ತಂತ ಒಪ್ಪಿದ್ದಾರೆ ಅಂತ ಹೇಳ್ತಾನೆ. ಆಗಲಿ ಅವಿ ಆಗಲಿ ಅಥವಾ ಸಿರಿ ಆಗಲಿ ಯಾರೇ ಆಗಲಿ ಏನೇ ಸಾಕ್ಷಿ ಕೊಟ್ಟರು ಹೆಚ್ಚಾಗಿ ಅವರು ಆರ್ಗ್ಯುಮೆಂಟು ಮಾಡಲ್ವಂತೆ ಅಂತ ಹೇಳ್ತಾರೆ. ಅವರು ಹೇಳ್ತಾಳೆ, ನೀವು ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಸಮರ್ಥಿಗೆ ಶಿಕ್ಷೆ ಆಗಲೇಬೇಕು, ಯಾವುದೇ ಕಾರಣಕ್ಕೂ ಈ ಕೇಸ್ ಡಿವೈಡ್ ಆಗಬಾರ್ದು. ಅಕಸ್ಮಾತ್ ಈ ಕೇಸ್ ಬೇರೆ ಯಾರು ಮಾಡಿದ್ದಾರೆ ಅಂತ ತಿರುಗಿಬಿಟ್ರೆ ಇದೆಲ್ಲ ಕಟ್ಟುಕತೆ, ಸುಳ್ಳು, ಇವರೆಲ್ಲ ಸೇರಿ ಈ ಥರ ಮಾಡಿದ್ದಾರೆ ಅನ್ನುವ ಹಾಗೆ ಆಗಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಲಾಯರ್, ನೀವು ಅದನ್ನೆಲ್ಲ ಬಿಡಿ, ನಾನು ನೋಡ್ಕೊಳ್ತೇನಂತ ಹೇಳ್ತಾರೆ. ಲಾಯರ್ ಹೇಳ್ತಾರೆ, ಅವಿ ಅವರು ನನಗೆ ಕಾಲ್ ಮಾಡಿದ್ದಾರೆ, ಇನ್ನೊಂದು ಕಾರಿದ್ದು CCTV footage ಸಿಕ್ಕಿದೆ, ಅದು ಸಿಕ್ಕಿದರೆ ನಮಗೆ ವಾದ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಸಿಗದ ಹಾಗೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ ಅಂತ ಹೇಳಬೇಕಾದ್ರೆ ಶಾರ್ವರಿಗೆ ತುಂಬ ಭಯವಾಗುತ್ತೆ. ಕಾರಿನ ಬಗ್ಗೆ ಕ್ಲೂ ಸಿಗದ ಹಾಗೆ ನಾನು ನೋಡ್ಕೊಳ್ತೇನೆ, ಹಾಗಾದರೆ ನಮಗೆ ದುಡ್ಡು ಅಂತ ಹೇಳಬೇಕಾದ್ರೆ ಅದು ನಿಮಗೆ ಮತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಇಬ್ಬರಿಗೂ ಸೇರಿ ಕಳಿಸ್ತೇನೆ ಅಂತೇಳಿ ಫೋನ್ ಕಟ್ ಮಾಡ್ತಾಳೆ. ಶಾರ್ವರಿ ಯಾರಿಗೂ ಕಾಯ್ತಾ ಇರ್ತಾಳೆ. ಇನ್ನೂ ಬರಲಿಲ್ಲ ಅಂತ ಹೇಳಬೇಕಾದ್ರೆ ಮೂವರು ಬೈಕಿನಲ್ಲಿ ಬರ್ತಾರೆ. ಅವರ ಹತ್ರ ಹೇಳ್ತಾಳೆ, ಈ ಬೈಕಿನ ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಮತ್ತು ಕಾರಿಗೆ ಪೈಂಟ್ ಮಾಡಿ ಯಾರಿಗೂ ಸಿಗದ ರೀತಿ ಮಾಡಬೇಕು ಅಂತ ಹೇಳಿದಾಗ ಅವರು ಹೇಳ್ತಾರೆ, ಯಾಕೆ ಮೇಡಮ್ ಏನಾಯಿತು, ಇಷ್ಟು ಒಳ್ಳೆಯ ಕಾರನ್ನು ಯಾಕೆ ಚೇಂಜ್ ಮಾಡಬೇಕಂತ ಹೇಳಬೇಕಾದ್ರೆ ನಾನು ಹೇಳಿದ ಹಾಗೆ ನೀವು ಮಾಡಬೇಕು ಅಂತ ಹೇಳ್ತಾಳೆ ಹೇಳ್ತಾರೆ. ನಂತರ ಶಾರ್ವರಿ ಕಾರ್ ಚೇಂಜ್ ಮಾಡಲಿಕ್ಕೆ ಮತ್ತು ಅವರಿಗೆ ಹಣ ಕೊಟ್ಟು, ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಈ ಕಾರು ಕಂಪ್ಲೀಟಾಗಿ ಚೇಂಜ್ ಆಗಬೇಕು, ಯಾರಿಗೆ ಸಹ ಸ್ವಲ್ಪನೂ ಗುರುತು ಸಿಗುವ ಹಾಗೆ ಮಾಡಬೇಕು ಅಂತ ಅವರ ಹತ್ರ ಹೇಳ್ತಾಳೆ. ಹೊರಡ್ತಾಳೆ. ಇತ್ತ ಸಿರಿ ಹತ್ರ ಕೇಳ್ತಾಳೆ, ಏನು ತಾತ ಇದೆಲ್ಲ ಅಂತ ಹೇಳಬೇಕಾದ್ರೆ, ಹೌದು ನಡೆದದೆಲ್ಲ ನಿಜ, ನಿಧಿಯ ಲೈಫ್ ಹಾಳಾಗಬಾರ್ದು, ಅವಳಿಗಿನ್ನೂ ಸಣ್ಣ ವಯಸ್ಸು, ತಾನು ಮಾಡದ ತಪ್ಪನ್ನು ಮುಚ್ಚಿ ಹಾಕಲಿಕ್ಕೆ ಸಮರ್ಥ ಮಾಡದೇ ಇರುವ ತಪ್ಪಿಗೆ ನಿಧಿಯನ್ನು ಬಚಾವ್ ಮಾಡಲು ಈ ಥರ ಮಾಡಿದ್ದಾನೆ. ನಂತರ ಮಗ ತಪ್ಪು ಮಾಡದೇ ಇದ್ದರೂ ನಿಧಿಗೋಸ್ಕರ ಎಲ್ಲ ಸತ್ಯ ಮುಚ್ಚಿಟ್ಟಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಸಿರಿಗೆ ತುಂಬ ಅಳು ಬರುತ್ತೆ. ಸಿರಿ ಹತ್ರ ಕೇಳ್ತಾನೆ, ಒಂದು ಹೆಣ್ಣಿಗೆ ನಿನ್ನ ಜಾಗದಲ್ಲಿ ತುಳಸಿ ಸ್ಥಾನದಲ್ಲಿ ನೀನಿದ್ದಿದ್ರೆ ಈ ಥರ ಮಾಡಲು ಬಿಡ್ತಿದ್ದೀಯಾ ಅಂತ ಕೇಳಿದಾಗ ತುಳಸಿ ಏನು ಮಾಡಲಿಕ್ಕೆ ಆಗದೆ ಆಚೆ ಈಚೆ ನೋಡ್ತಿರ್ಬೇಕಾದ್ರೆ ತುಳಸಿ ಬರ್ತಾಳೆ. ಅವಳನ್ನು ನೋಡಿ ಅವಳ ಹತ್ತಿರ ಬಂದು ತುಂಬ ಅಳ್ತಾಳೆ. ಆಗ ತುಳಸಿ ಕೇಳ್ತಾಳೆ, ಏಕೆ ಪುಟ್ಟ ಅಳ್ತಿದ್ದೀಯಾ, ಏನಾಯಿತು ಅಂತ ಕೇಳ್ತಾಳೆ. ಯಾಕೆ ಈ ಥರ ಅಳ್ತಿದ್ದಾಳೆ ಸಿರಿ? ಮಹೇಶ್ ಮಾಧವ್ ನೀವಾದರೂ ಹೇಳಿ, ಯಾಕೆ ಅಳ್ತಿದ್ದಾಳೆ, ಏನಾಯಿತು ಅಂತ ಕೇಳ್ತಾ ಇರ್ತಾಳೆ. ಪುಟ್ಟ ಅಳ್ತಿದ್ದೀಯಾ, ಏನಾಯಿತು ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಸಿರಿ ಅವಳ ಕಾಲಿಗೆ ಬಿದ್ದು, ನನ್ನನ್ನು ದಯವಿಟ್ಟು ಕ್ಷಮಿಸಿ ಬಿಡಿ ಅಮ್ಮ, ನೀವು ಏನು ಎತ್ತ ಅಂತ ಅರ್ಥ ಮಾಡಿಕೊಂಡೇ ಇಲ್ಲ, ನಿಮಗೆ ನಾನು ತುಂಬ ದೊಡ್ಡ ನೋವು ಮಾಡಿಬಿಟ್ಟೆ, ನಿಮಗೆ ನೋವಾಗುವ ರೀತಿ ಮಾತಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಿ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ತುಳಸಿ ಅವಳನ್ನು ಮೇಲಕ್ಕೆ ಎತ್ತಿ ಸಮಾಧಾನ ಪಡಿಸ್ತಾಳೆ. ಹೇಳ್ತಾಳೆ, ನೀನು ನನ್ನಲ್ಲಿ ಕ್ಷಮೆ ಕೇಳುವುದಲ್ಲ, ನಿಜವಾಗಿಯೂ ನಾನು ನಿನ್ನಲ್ಲಿ ಕ್ಷಮೆ ಕೇಳಬೇಕಿತ್ತು. ಪಾಪು ನಿನಗೆ ಎಷ್ಟು ಮುಖ್ಯ, ನೀನು ಎಷ್ಟು ಅವನನ್ನು ಪ್ರೀತಿ ಮಾಡ್ತಿದ್ದೀಯ ಅಂತ ನನಗೆ ಗೊತ್ತು, ನೀನು ಆ ಥರ ನಡೆದುಕೊಂಡರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅಂತ ಹೇಳ್ತಾಳೆ. ಪಾಪು ಆ ಥರ ಮಾಡಬೇಕಾದ್ರೆ ಅವನಿಗೆ ನಾನು ಬೆಂಬಲ ನಿಲ್ಲುವಂತಾಯಿತು ಅಂತ ಹೇಳ್ತಾಳೆ. ವರ್ಷ ನೀವು ಏನು ಅಂತ ಗೊತ್ತಿದ್ದು ನಿಮ್ಮನ್ನು ನಾನು ಅರ್ಥ ಮಾಡದೇ ಹೋದೆ, ಬಾಯಿಗೆ ಬಂದ ಹಾಗೆ ಮಾತನಾಡಿಬಿಟ್ಟೆ, ಆದರೂ ನೀವು ನನ್ನ ಕಣ್ಣೀರು ಒರೆಸಲಿಕ್ಕೆ ಅಂತ ಬಂದರು. ಈಗ ಅದನ್ನೆಲ್ಲ ನೋಡಿದಾಗ ನನ್ನ ಬಗ್ಗೆ ನನಗೆ ಅಸಹ್ಯ ಆಗುತ್ತಿದೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಮ್ಮ ಅಂತ ಹೇಳಬೇಕಾದ್ರೆ ತುಳಸಿ ಹಾಗೇನಿಲ್ಲ ಅಮ್ಮ ಅಂತೇಳಿ ಅವಳನ್ನು ಸಮಾಧಾನ ಮಾಡ್ತಾಳೆ. ಮಾಧವ್ ಹೇಳ್ತಾರೆ, ಇದರಲ್ಲಿ ನಿಮ್ಮಿಬ್ಬರದ್ದೇನೂ ತಪ್ಪಿಲ್ಲ, ಗಂಡನನ್ನು ಉಳಿಸಲಿಕ್ಕೆ ನೀನು ಮಗಳು ಮತ್ತು ಮಗನನ್ನು ಕಾಪಾಡಲಿಕ್ಕೆ ತಾಯಿ, ಹಾಗಾಗಿ ನಿಮ್ಮದು ಇಬ್ಬರದ್ದು ಏನೂ ತಪ್ಪಿಲ್ಲ, ಪರಿಸ್ಥಿತಿ ಆ ಥರ ಮಾಡಿದೆ ಅಷ್ಟೇ, ಇದನ್ನೆಲ್ಲ ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಸಿರಿ ಹತ್ರ ಹೇಳ್ತಾನೆ, ಅಪಾರ್ಥ ಮಾಡಿಕೊಂಡದ್ದು ಅತ್ತಿಗೆಯನ್ನು ನೀನು ಮಾತ್ರ ಅಲ್ಲ, ನಾವು ಸಹ ಆ ಥರನೇ ಅಂದ್ಕೊಂಡಿದ್ವಿ. ಅತ್ತಿಗೆ ಯಾಕೆ ಈ ಥರ ಮಾಡ್ತಿದ್ದಾರೆ, ಸಮರ್ಥ ಪರ ಯಾಕೆ ಸಾಕ್ಷಿ ಹೇಳ್ತಿಲ್ಲ ಅಂತ ಅಂದ್ಕೊಳ್ತಾ ಇದ್ದೇವೆ ಅಂತ ಹೇಳ್ತಾನೆ. ಅತ್ತಿಗೆ ನಮ್ಮ ಪಾಲಿಗೆ ದೇವತೆ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ ಅಂತ ಮಹೇಶ್ ಹೇಳ್ತಾನೆ. ಇನ್ಸ್ಪೆಕ್ಟರ್ ಮತ್ತು ಅವಿ CCTV ಫುಟೇಜನ್ನು ಲ್ಯಾಪ್ಟಾಪ್ಗೆ ಹಾಕಿ ಚೆಕ್ ಮಾಡ್ತಾ ಇರ್ತಾರೆ. ಆದರೆ ಆ ಕಾರ್ ಸರಿಯಾಗಿ ಕಾಣ್ತಿರುವುದಿಲ್ಲ. ಕಾರ್ ಸ್ಟ್ರೈಟಾಗಿ ಹೋಗಿರುತ್ತೆ, CCTV ಇರುವ ಪ್ಲೇಸ್ ಹತ್ರ ತಿರುಗಿರುವುದಿಲ್ಲ. ಆದರೆ ಅವಿ ಹೇಳ್ತಾನೆ, ಈ ಕಾರ್ ಲೆಫ್ಟ್ ಸೈಡಿಗೆ ಡ್ಯಾಮೇಜ್ ಆಗಿದೆ, ಆದರೆ ಈ ಕಾರ್ ಸರಿಯಾಗಿ ಕ್ಲಿಯರಾಗಿ ಕಾಣ್ತಿಲ್ಲ, ಆದರೆ ಈ ಕಂಪನಿ ಯಾವುದು ಅಂತ ಗೊತ್ತಾಗ್ತಿದೆ, ಆದರೆ ಆ ರೀತಿ ಚೆಕ್ ಮಾಡಲಿಕ್ಕೆ ಆಗಲ್ವ ಅಂತ ಹೇಳಬೇಕಾದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಅದೆಲ್ಲ ಆಗೋದು ಫಿಲ್ಮ್ನಲ್ಲಿ ಮಾತ್ರ, ಆದರೂ ಪರವಾಗಿಲ್ಲ, ಈ ಕಾರಿದ್ದು ಕಂಪನಿಗೆ ಡೀಟೇಲ್ಸ್ ಸಿಗುವಾಗೆ ಮಾಡ್ತೇನೆ, ನಂತರ ಈ ಕಾರ್ ಯಾರ ಯಾರ ಮನೆಯಲ್ಲಿದೆ ಅಂತ ಚೆಕ್ ಮಾಡಿಸ್ತೇನೆ ಅಂತ ಹೇಳ್ತಾರೆ. ನಾವು ಪ್ರತಿಯೊಬ್ಬರ ಮನೆಯಲ್ಲಿ ಹೇಗೆ ನೋಡುವುದು ಈ ಕಾರ್ ಟೆಂಡನ್ನು, ಅವರು ಚೇಂಜ್ ಸಹ ಮಾಡ್ಬೋದಲ್ವ ಅಂತ ಹೇಳಬೇಕಾದ್ರೆ ಅವಿ ಹೇಳ್ತಾನೆ, ನಮ್ಮ ಪ್ರಯತ್ನ ನಾವು ಮಾಡಬೇಕಲ್ವ ಸರ್ ಅಂತ ಹೇಳಬೇಕಾದ್ರೆ ಹೌದು, ಇದು ಲೇಟ್ ಆಗ್ಬೋದು, ಆದರೆ ಕೋರ್ಟ್ ಕಾಲಾವಕಾಶ ಕೊಡೋದು ಡೌಟು ಅಂತ ಹೇಳ್ತಾರೆ. ಟೈಮ್ ಕೊಡಲಿಲ್ಲದಿದ್ದರೆ ನಿಮ್ಮ ಮನೆಯವರಿಗೆ ಶಿಕ್ಷೆ ಆಗೋದಂತೂ ಖಂಡಿತ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಕಾನ್ಫಿಡೆಂಟಾಗಿ, ಇಲ್ಲ ಸರ್, ಈ ಅಪರಾಧಿ ಯಾರು ಮಾಡಿದ್ದಾರೆ ಅವರು ಸಿಕ್ಕೇ ಸಿಗ್ತಾರೆ, ಸಿಗಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾನು ಈ ಫುಟೇಜನ್ನು ಕಂಟ್ರೋಲ್ ರೂಮಿಗೆ ಕಳಿಸ್ತೇನೆ, ಅವರು ಈ ಕಾರನ್ನು ಹುಡುಕಿ ಕೊಡ್ತಾರೆ ಅಂತ ಹೇಳ್ತಾರೆ. ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೇಳ್ತಾರೆ, ಆಗಿದ್ದೆಲ್ಲ ಆಗೋಯಿತು, ಈಗ ನಾವು ನಮ್ಮ ಮೊಮ್ಮಕ್ಕಳನ್ನು ಉಳಿಸಿಕೊಳ್ಬೇಕು, ಈಗ ನಾವು ಜೊತೆಯಾಗಿ ಎಲ್ಲರೂ ಹೋರಾಟ ಮಾಡಬೇಕಂತ ಹೇಳ್ತಿರ್ಬೇಕಾದ್ರೆ ಸಿರಿ ಹೌದು ಅಂತ ಹೇಳ್ತಾಳೆ. ಇದ್ದು ಗೊತ್ತಿಲ್ಲದೇನೂ ಸಹ ಆಕ್ಸಿಡೆಂಟ್ ಆಗೋಗಿದೆ, ಆದರೆ ನನಗೆ ನಿಧಿಗೆ ಶಿಕ್ಷೆ ಆಗೋದು ಸಹಿಸೋಕ್ಕಾಗಲ್ಲಮ್ಮ ಅಂತ ಹೇಳ್ತಾಳೆ. ಹೇಳ್ತಾರೆ, ನಿಧಿ ಆಕ್ಸಿಡೆಂಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ, ಇದು ಯಾರೋ ಬೇಕಂತಲೇ ಈ ಥರ ನಿಧಿ ಮೇಲೆ ಅಪವಾದ ಬರುವ ಹಾಗೆ ಮಾಡಿದ್ದಾರೆ, ಅವರು ಆಕ್ಸಿಡೆಂಟ್ ಮಾಡಿ ನಿಧಿ ಮೇಲೆ ಬರುವ ಹಾಗೆ ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ಸಿರಿಗೆ ಶಾಕ್ ಆಗುತ್ತೆ. ಆದರೂ ತಂಗಿನ ಉಳಿಸಿಕೊಳ್ಳಲಿಕ್ಕೋಸ್ಕರ ಅಣ್ಣನಾಗಿ ಕಂಬಿ ಹಿಂದೆ ಸಮರ್ಥಿದ್ದಾನೆ, ಒಡ ಹುಟ್ಟದಿದ್ದರೂ ಸಹ ಸ್ವಂತ ಅಣ್ಣನಾಗಿಬಿಟ್ಟ ಅಂತ ಮಹೇಶ್ ಹೇಳ್ತಾರೆ. ಸಮರ್ಥ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ, ಅವನು ತಂಗಿಯನ್ನು ಕಾಪಾಡಲಿಕ್ಕೆ ಹೋದ, ಆದರೆ ಅವನನ್ನು ಕಾಪಾಡಲಿಕ್ಕೆ ನಾವೆಲ್ಲರೂ ಒಟ್ಟಾಗಬೇಕು ಅಂತ ಹೇಳ್ತಾರೆ. ನಿಧಿಗೂ ಶಿಕ್ಷೆ ಆಗಲ್ಲ, ಸಮರ್ಥಿಗೂ ಶಿಕ್ಷೆ ಆಗಲ್ಲ, ಆದರೆ ಅಲ್ಲಿ ಇನ್ನೊಂದು ಕಾರು ಓಡಾಡಿದೆ ಅಂದರೆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಸತ್ಯ ಹೊರಗೆ ಬರುತ್ತೆ. CCTV footage ಅವರಿಗೆ ಸಿಕ್ಕಿದೆ ಅಂತ ಹೇಳ್ತಿರ್ಬೇಕಾದ್ರೆ ದತ್ತ ಎಲ್ಲ ಹೊರಗೆ ಬರಬೇಕು, ಎಲ್ಲ ತಿಳಿಯಾಗಬೇಕು ಅಂತ ಹೇಳ್ತಾರೆ. ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.